ಇದು ನೀ ಬಿಟ್ಟು ಬಿಡು, ನೀ
ತಲೆ ಅಂತ ತೆಗೆದು ಬಿಡೋದು ಅಣ್ಣವ.
ಸುಮ್ಮ ಅಷ್ಟೇ ಇರ್ತದ ಅದು. ನೀ ಏನ್ ಮಾತಾಡ್ತಿ ನನಗೆಲ್ಲ ಗೊತ್ತಾಗ್ತದ. ನಿನ್ನ ಮುತ್ತೆ ಮಾತಾಡ್ತೀನಿ ನಾನು.
ಹ್ಯಾನ ಮಾತಾಡೋದು ಏನ್ ಬಿಡೋದು?
ನೀ ನನಗ ಆ ಮಾತು ಮಾತಾಡಕ್ಕಿಂತ ಮುಂಚಿತವಾಗಿ ಈ ನಡಬರ್ಕಿನ ಮಾರ್ಗ ಯಾಕೆ ಬಿಟ್ರಿ?
ಹಾ.
ತಿಳಿದು ಬಿಟ್ರಿ ಏನು ತಿಳಿಲಾರ್ದು ಬಿಟ್ರು?
ಅದು ಬೇಕಲ್ಲ, ಮುಂದಿನ ಗೊತ್ತಾಗ್ತದ. ಹೇಳ್ತಾರ ಮುಂದಿನ ಸಂಧಿಗೆ. ಮಾರ್ಗತ್ತ ಮಾರ್ಗ.
ಅವ್ರು ಯಾಕೆ ಮಾತಾಡ್ಯಾರ ಗೊತ್ತದನು?
ಯಾಕ್ರಿಪ್ಪ?
ನಿಮ್ಗೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ.
ಏನ್ ಹೇಳ್ತೀರಿ ಪುಣ್ಯಾತ್ಮರಿಗೆ?
ಮೊನ್ನೆ ನಿಡೋಣಿ ಒಳಗೆ ಕಾರ್ಯಕ್ರಮ ಆಯ್ತು, ಬಾಬಾ ನಗರದವ್ರದ್ದು ನಮ್ಮದು.
ಆಯ್ತಾಯ್ತು.
ಬಾಬಾ ನಗರದವ್ರದ್ದು ನಮ್ಮದು ಕಾರ್ಯಕ್ರಮ ಆಯ್ತು.
ಆಯ್ತು.
ಅಲ್ಲಿ ನನಗೆ ಎಷ್ಟು ಬರ್ತದ ಅಷ್ಟು ಹಾಡಿ ನಾನು.
ಹಾಡಿ ಮಾರ್ಗ.
ಹಾಡದ ಮ್ಯಾಲ ಮುಂದೆ ಬಾರ ಮತ್ತೆ ಗೌಡ್ರ ಮಾರ್ಗ ಹಾಡ್ದ ನಾನು.
ಹಚ್ಚದಲ್ರಪ್ಪ ನಾವು.
ಹಾಡದ ಕೂಡಲೇ ನಾಲ್ಕು ಮಂದಿ ಇವ್ರ ಕಡೆಯವ್ರು ಬಂದು, ಏ ಅದ್ರ ಮುಂದಿಂದ ಹಾಡ್ಬೇಕಂದ್ರ ಅವ್ರು.
ಏನಂದ್ರಿ? ಹೇ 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 ಹೇ.
ನಾನು ಊಟಕ್ಕೆ ಹೋಗಿದ್ದೆ, ನನಗೆ ಕೇಳಿಸಿದಿಲ್ಲ ಅದು.
ಹೌದು.
ನನಗೆ ಎಷ್ಟು ಬರ್ತದ ಅಷ್ಟು ಹಾಡ್ದ ನಾನು.
ಹಾ.
ಅವ ಹಾಡಿದೆ ಹಾಡಿದ್ರಿ ಅಂತ ಹೇಳಿ ಹಿಂಗ ಅಲ್ಲಿ ವಾಕ್ವಾದ ಆಯ್ತು.
ಇವ್ರ ಕಡೆಯವ್ರು ನಾಲ್ಕು ಮಂದಿ ಇದ್ರು ಅವ್ರು.
ಇವ್ರ ಕಡೆಯವ್ರು ನಾಲ್ಕು ಮಂದಿ ಇದ್ರು ಅವ್ರು.
ಹೌದು.
ನಿಮ್ಗ ಕಲಾವಿದ್ರ ಲಕ್ಷಣ ಅಲ್ಲ ಅದು ನಿಮ್ಮದದು.
ಅಲ್ಲ ಅಲ್ಲ ಅಲ್ಲ.
ನೀ ಟಿಂಗಲ ಮಾತಾಡ್ತಿಲ್ಲ, ಇದು ನಿನ್ನ ಲಕ್ಷಣನೇ ಅಲ್ಲದು. ನನಗೆ ಅಭಿಮಾನ ಅದ. ನಾನು ಏನ್ ಹೇಳಿನಿ, ಬೀರದೇವ್ರ ಮೇಲೆ ಭಕ್ತಿ ಇಟ್ಟು ಹಾಡವ ಇಂಗಳೇಶ್ವರದ ಮೈಬೋಣ ಇಸ್ಲಾಂ ಧರ್ಮದವದನ.
ಹೌದಾ?
ಹೆಣ್ಣಿನ ಬಳಗದ ಮ್ಯಾಗ ಹರ್ಷಿಲಿ ಹಾಡವ ಬಿಸ್ನಾಳದ ಮುದುಕುವಣ್ಣ.
ಅದಾನ.
ಸೋಮರಾಯನ ತುಕ್ಕಪ್ಪರಾಯನ ಮ್ಯಾಗ ನಲಗ ಮಾಡಿ ಹಾಡವ ಶಿವನಿಗೆ ಶಿವಶರಣ.
ಅದಾನ.
ಅರಕೇರಿ ಗುಡ್ಡದೊಳಗೆ ಅರಬಟ್ಟು ಮಾಡಿ ಹಾಡವ ಬಾಬಾನಗರದ ಮಾಳುವಣ್ಣ.
ಅವ್ರ ಅದಾರ.
ನೀರಿನ ಮ್ಯಾಗ ನಡ್ದಂಗ ಹಾಡವ ಇವ ಅಫಜಲಪುರದ ಪುಂಡು ಅಣ್ಣ. ಇವನ ಗುರು ನಾಗೂರ್ ಲಕ್ಷ್ಮಣ ಅಂತೇಳಿ ನಮ್ಮ ಪೊಲೀಸ್ ಸಾಹೇಬ್ರು ಹೇಳ್ತಿದ್ರು.
ಪ್ರಾಚೀನ ಮಾತ.
ಅವರು ಹೇಳ್ಯಾರ, ನಾನು ಹೇಳಿ ನಾನು.
ಹೇಳಿವಲ್ರಪ್ಪ ಇಲ್ಲಿ.
ಮತ್ತೆ ಇಂಥವನ ಮ್ಯಾಗ ನೀವು ಬಂದು ಟಿಂಗಲ ಮಾತಾಡ್ತೀರಂದ್ರ ನೀವು ಬುದ್ಧಿ ಎಲ್ಲಿಟ್ಟಿರತ್ತೀನಿ ನಾನು.
ಬಹಳ ಶಾಣ್ಯರದಾರಪ್ಪ ಅವರು.
ಇರ್ಲಿ, ಅದೇನ್ ನನಗೆ ಬೇಕಾಗಿಲ್ಲ. ನೀವು ದುನಿಯಾದ 10 ಟಿಂಗಲ್ ಮಾಡೋ ನಡೀತದ.
ಹಾ.
ಇದು ಮಾರ್ಗ ಯಾಕೆ ಬಿಟ್ರಿ?
ಬೇಕಲ್ಲ, ಅದು ಮುಂದಿನ ಸಲ ಹೇಳ್ತಾರ ಅವರು.
ಇದು ಯಾಕೆ ಬಿಟ್ಟಿರಿ? ಇದು ಹೇಳಿಕೆ, ನೀ ಟಿಂಗಲ್ ಮಾಡು. ಇದು ನಡಬರ್ಕಿಂದ ಯಾಕೆ ಬಿಟ್ಟಿದಿ?
ಗೊತ್ತಾಗ್ತದ.
ಇದನ್ನ ತಿಳಿದು ಬಿಟ್ಟು ಏನ ತಿಳಿಲಾರ್ದು ಬಿಟ್ಟು ಇದು ಹೇಳೇ ಮುಂದೆ ಟಿಂಗಲ್ 10 ಟಿಂಗಲ್ ಮಾಡು, ನಾನು ಅನ್ಸ್ಕೋತೀನಿ.
ತಳ ಬಸ್ಸನ್ನ ಮಾತಾಡ್ಬೇಕು, ಅವ್ರು ಹಾಡ್ಬೇಕು ಮಾರ್ಗದು.
ಇರ್ಲಿ ಇಲ್ಲ ಇಲ್ಲ, ಅವ ಹಾಡ್ತಾರ, ಅವರು ಹಾಡ್ತಾರ. ಯಾಕೆ ಟಿಂಗಲ್ ಮಾತಾಡ್ದ ಹಾಡಬೇಕು ಮತ್ತ?
ಹಾ. ಏ
ಯಾಕೆ ಎಲ್ಲ ಅನುಭವ ನೋಡು. ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೆಂಗಾದ್ರಿಪ್ಪ?
ಸರ್ವರೊಳಗೊಂದು ನುಡಿ ಕಲ್ತಾನವ.
ವಿದ್ಯೆದ ಪರ್ವತ ಹತ್ಯಾನವ.
ಸರ್ವರೊಳಗ ಎಲ್ಲರ ಬಲ್ಯಕ್ಕೆ ಒಂದೊಂದು ನುಡಿ ಕಲ್ತು ಸರ್ವಜ್ಞ ಮೂರ್ತಿ ಆಗ್ಯಾನ.
ಹೌದು ಹೌದು.
ಖರೆ ದಯವಿಟ್ಟು ಆ ಲೆಕ್ಕಕ್ಕೆ ಹೋಗಿ ಮಾತಾಡಕ್ ಹೋಗಬೇಡ್ರಿ. ನಿಮ್ಗೊಂದು ವಿನಂತಿ ಅದ.
ವಿನಂತಿ.
ಸರ್ ಅವ್ರ ಒಂದು ವಿಷಯ ಇಟ್ಟಾರ.
ಏನ್ರಿಪ್ಪ ವಿಷಯ?
ಏನ್ ವಿಷಯ ಇಟ್ಟಾರ ಅಂತ ಕೇಳಿದ್ರ, ಜಗತ್ತಿನೊಳಗ ದೇವ್ರು ಶ್ರೇಷ್ಠ ಅದನೋ ಏನು ಗುರು ಶ್ರೇಷ್ಠ ಅದನೋ?
ಏನ್ರಿ ವಿಷಯ? ಹೌದು.
ನಮ್ಮ ಪಾಲಿಗೆ ಗುರು ಅನ್ನೋದೇ ಇರ್ಲಿ,
ನಮ್ಮ ಪಾಲಿ ಗುರು ಅನ್ನೋದು ಇರ್ಲಿ.
ಗುರು ಅನ್ನೋದೇ ಇರ್ಲಿ.
ಹಾ.
ಯಾಕಂತ ಕೇಳಿದ್ರ, ನಿಮ್ಮ ದೇವರುಗಳಿಗೆ ಸಹಿತ ಗುರು ಅಂತೇಳಿ ಕರೆದಾರ.
ಯಾಕ್ರಿಪ್ಪ? ಹೆಂಗ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ಕರೆದಾರ ನಿಮ್ಮ ದೇವರುಗಳಿಗೆ.
ಹೌದು ಹೌದು. ಹೌದು.
ಇದನ್ನ ಬಿಡು, 33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಮುಂದಿನ ಹಿಡಿ. ಅದಾನ.
33 ಕೋಟಿ ದೇವತೆಗಳ ಗುರು ಬೃಹಸ್ಪತಿ ಅದಾನ.
ಹೌದು
ನಿಮ್ಮ ದೇವರಿಗೆ ಗುರು ಅದಾನ.
ಹೌದು.
ನಿಮ್ಮ ದೇವರೇ ಹೆಚ್ಚಿಗಿದ್ದಂದ್ರೆ ಗುರು ಯಾಕೆ ಮಾಡ್ಕೋಬೇಕಾಗಿತ್ತು?
ಬೇಕಲ್ಲ ಕಾರಣ ಅದಕ್ಕ.
ಹೊನ್ನಪ್ಪ ಮಾಸ್ತರ್ ಅವ್ರ, ನೀವು ಹುಟ್ಟಿ ಬರ್ಬೇಕಾದ್ರ ನಾ ಹುಟ್ಟಿ ಬರ್ಬೇಕಾದ್ರ ಗುರುನೇ ಕಾರಣ ಅದಾರ.
ಅದ್ ಹ್ಯಾಂಗ್ರಿಯಪ್ಪ?
ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು.
ಗುರು ಗುರು.
ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು.
ಹೌದು.
ಜನನಿಯಿಂದ ವಿದ್ಯೆ ಕಲಿತ ಜನರು ನಾವು ಧನ್ಯರು ಅಂತ ಹೇಳ್ಯಾರ.
ಜನರು ನಾವು ಹೇಳ್ಯಾರಲ್ರಿಪ್ಪ ಮಾತ.
ನಮ್ಮನ್ನು ಹಡ್ದಿರ್ತಕ್ಕಂಥ ತಾಯಿನೂ ಸಹಿತ ಗುರು ಅಂದಾರ.
ಮೊದಲ ಗುರು ಅಂದಾರ್ರಿಪ್ಪ.
ಮೊದಲ ಗುರು.
ಹೌದು.
ಪುರಾಣದಾಗ ನೋಡು, ಪುಸ್ತಕದಾಗ ನೋಡು, ಎಲ್ಲಿ ನೋಡ್ತಿ ನೋಡು.
ಎಲ್ಲಿ ಮಾತ್ರ ಹೇಳಿದ್ ನುಡಿ ಕೇಳು.
ಪ್ರಥಮದೊಳಗೆ ಯಾರಿಗೆ ಗುರು ಅಂದಾರ ಅಂತ ಕೇಳಿದ್ರೆ ನಮ್ಮನ್ನು ಹಡ್ದಿರ್ತಕ್ಕಂಥ ತಾಯಿಗೆ ಗುರು ಅಂದಾರ.
ಹೌದಲ್ರಿಪ್ಪ.
ಇದು ಮೊದಲು ನಮ್ಮ ತಳಪಾಯ.
ಹೌದು ಹೌದು.
ನಿಮಗೆ ಯಾರು ದೇವ್ರಂದ್ರು, ಎಲ್ಲಿ ದೇವ್ರಂದ್ರು, ಯಾಕೆ ದೇವ್ರಂದ್ರು?
ತಾಪಾಯ ಹಿಡಿದು ಬರ್ಲಿ.
ದೇವರಂದ್ರೆ ಏನು?
ಏನ?
ಗುರು ಅಂದ್ರ ಗು ಅಂದ್ರ ಕತ್ತಲು, ರು ಅಂದ್ರ ಬೆಳಕು.
ಹೌದಾ?
ಕತ್ತಲದೊಳಗಿರ್ತಕ್ಕಂಥ
ಇವು ಭಾಷೆಗಳು ಬಿಡ್ರಿ, ಎರಡು ನಮ್ಮ ಮೇಳೇವ ಪದ ಹಾಡ್ರಿ
ವಿಷಯ ಇಟ್ಟಾರಲ್ಲ, ವಿಷಯ ಬೆಳ್ಸ ಬ್ಯಾಡ್ರಿ,
ಬಿಡ್ರಿ. ಆ ವಿಷಯಗಳು ಎಲ್ಲ ನಮ್ಗೆಲ್ಲ ವಿಷಯಗಳು ಎಲ್ಲ ಬ್ಯಾಡ್ರಿ,
ವಿಷಯ ಬ್ಯಾಡ್ರಿ.
ಇಲ್ಲಿ ವಿಷಯ ಬೆಳಸತ್ತೇಳ್ಯಾರ ಅವರು.
ಅವು ಬೇಡ.
ವಿಷಯನ ಇರ್ಬೇಕು, ಎಲ್ಲ ಇರ್ಬೇಕಂದಾರ್ರಿ.
ಪದ ಹಾಡ್ರಿ,
ಕಮಿಟಿಯವ್ರು ಯಾರಿದ್ರು ಬರ್ರಿ, ಹೊಸ ಮಂದಿ ಹೇಳ್ಕೊತ ನಿಂತ್ರ ನಾವು ಯಾರು ಮಾತಾಡ್ ಕೇಳೋಣ?
ಪದ ಹಾಡ್ರಿ ಚಂದಾಗೆ.
ಕಮಿಟಿಯವ್ರು ಯಾರು ಬರ್ರಿ.
ಆ ವಿಷಯ ಕೇಳಿರಿ?
ಗುರು
ಇಲ್ಲ ಇಲ್ಲ ನೋಡ್ರಿ, ಇಲ್ಲಿ ನಿಮ್ಗೆ ವಿಷಯ ಕೇಳಿರಿ ಅಂದ ಬಳಕ ಅವ್ರು ಮಾತಾಡೋಳಗೆ ಇದು ವಿಷಯ ಇಡ್ಬೇಡಪ್ಪ, ಕೇಳಿದೇವ್ ಅನ್ಬೇಕ್ರಿ.
ಹೇಳ್ತೇವ್ರಿ.
ಇಲ್ಲ, ಅವ್ರಿಗೆ ಹೇಳಕ್ಕೆ ಅವ್ರಿಗೆ ಹೇಳ್ದ ಬಳಕೆ ನಾ ಮಾತಾಡಕತ್ತೀನಿ ರೀ. ಇದು ಕೇಳಿದೇವಪ್ಪ ಹೊನ್ನಪ್ಪ ಮಾಸ್ತರ, ಇದು ವಿಷಯ ಹೇಳಕ್ ಹೋಗ್ಬೇಡ, ನೀವು ಸುಮ್ ಪದ ಹಾಡ್ರಿ ಅಂತೇಳಿ ಅನ್ಬೇಕಾಗಿತ್ತು. ಅಲ್ಲಿ ಇಲ್ಲ ಯಾಕೆ ನೀವು
ಹಲೋ ಹಲೋ, ಓ ಅಣ್ಣ, ಕಮಿಟಿಯವ್ರು ಯಾರಿದ್ರು ಒಬ್ರು ಬರ್ರಿ. ಒಬ್ರು ತಲೆಗೆ ಒಂದೊಂದು ಹೇಳಿದ್ರು ಯಾರ ಮಾತು ಕೇಳೋ ನಾವು?
ನೋಡ್ರಿ, ಅವ್ರು ಮಾತಾಡ್ಯಾರ ಅಂತೇಳಿ ನಾನು ಮಾತಾಡಕತ್ತೀನಿ ಅಷ್ಟೇ. ನಾನು ಅವರು ವಿಷಯ ಇಟ್ಟಾರ, ಅವರು ವಿಷಯ ಇಟ್ಟ ಬಳಕ ಹಿಡಿದು ನಾನು ಬೆಳೆಸ್ಬೇಕು ಏನು ಬೆಳೆಸಬಾರ್ದು?
ಇಟ್ಟಾರ.
ಅದು ಬಿಡು ಮರ, ನಾವು ಬ್ಯಾಡ ಆಗತ್ತೆ ಮತ್ತೆ ಕಮಿಟಿ ಅವ್ರು ಮತ್ತೆ ಬ್ಯಾಡ ಅಲ್ಲಗತ್ತೆ ಮತ್ತೆ
ನಾನು 5 ಮಿನಿಟ್ನೊಳಗೆ ಮುಗಿಸ್ತೀನಿ ರೀ. ನಾನು ಇನ್ನ ಮುಗಿಸಿಲ್ಲ, ನಾನು ಮಾತಾಡಿಲ್ಲ. ನಾನು
ಮಾತಾಡಕತ್ತೆ 5 ನಿಮಿಷ ಅಲಕ ತೋಕಕ.
ಅದ್ಯಾಕ್ ತಲೆ ಕೆಡ್ಸ್ಕೊತ ನೀ?
ಆಯ್ತಾಯ್ತು.
ಇಷ್ಟ್ರೊಳಗೆ ನಾನು ಮಾತೇ ಮುಗಿದು ಹೋಗ್ತದೆ, ನೀವು ಅಡ್ಡ ಬರಾರ್ದಾಗೆ ನಿಮ್ಗೆ
ಈಗ ಏನು ಬ್ಯಾಡ ನೀ ಅವನಿಗೆ ಮಾಡ್ಕೊಂಡು ಹೇಳ್ತಾನ. ಅದೆಲ್ಲ ಆಡ್ತಾರೆ ಇದ್ದಿದ್ದೆವು ಎಲ್ಲ ವಿಷಯಗಳು ಬರ್ತಾವ.
ಸಾಲದ್ರ.